ತುಂಬ ಖುಷಿ ಆಗ್ತಿದೆ. ಅದರಲ್ಲೂ ಕೂಡ ನಮಗೆ ಒಂದು ಅಂದರೆ ನಮಗೊಂದು ಭಯ ಆಯಿತು, ಅಂದರೆ ಒಂದು ಕಾಂಟೆಂಟ್ ಇರೋವಂಥ ಸಿನಿಮಾ, ಸೊ ಹೆಂಗೆ ತಗೋತಾರೆ ಅಥವಾ ಇಂಥ ಒಂದು ಸಿಂಗಲ್ ಥಿಯೇಟರ್ಗಳಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಇರುತ್ತೆ ಅಂತ. ಸೊ ಖಂಡಿತವಾಗ್ಲೂ ನೀವು ಇದ್ರಿ. ಆ್ಯಂಡ್ ಎಂಡಲ್ಲಿ ಕ್ಲೈಮ್ಯಾಕ್ಸ್ಗೆ ಸಿಗುವಂಥ ಒಂದು ರೆಸ್ಪಾನ್ಸ್ ಏನಿದೆ, ನಮ್ಮ ಇಡೀ ಸಿನಿಮಾ ಇರೋವಂಥದ್ದೇ ಕ್ಲೈಮ್ಯಾಕ್ಸಲ್ಲಿ. ಏನಕ್ಕೆ ಅಂತಂದರೆ ಆ ಕ್ಲೈಮ್ಯಾಕ್ಸ್ ಜನರಿಗೆ ಇಷ್ಟ ಆದರೆ ಇಡೀ ಸಿನಿಮಾ ಇಷ್ಟ ಆದಂಗೆ. ಸೊ ಕ್ಲೈಮ್ಯಾಕ್ಸ್ನ ಪ್ರತಿ ಕ್ಷಣವನ್ನು ಜನರು ಎಂಜಾಯ್ ಮಾಡಿದ್ದಾರೆ. ಆ್ಯಂಡ್ ಅವ್ರು ಕೊಟ್ಟಿರುವಂಥ, ನಾವು ಝೀರೋ ಎಕ್ಸ್ಪೆಕ್ಟೇಷನಿಂದ ಬಂದಿರೋವಂಥದ್ದು, because ನಮ್ಗೆ ಗೊತ್ತಿಲ್ಲ ಹೆಂಗೆ ತಗೋತಾರೆ ಅಂತ. ಆದರೆ ಕ್ಲೈಮ್ಯಾಕ್ಸ್ ಬಂದಾಗ ಎಲ್ಲರೂ ಹಾಕಿರುವಂತಹ ಒಂದೊಂದು ವಿಸಿಲ್ ಇರ್ಬೋದು, ಒಂದೊಂದು ಚಪ್ಪಾಳೆ ಇರ್ಬೋದು, ಖಂಡಿತ ನಮ್ಮ ಡೈರೆಕ್ಟ್ರು ಏನು ಅಂದ್ಕೊಂಡಿದ್ದಾರೆ ಅದನ್ನ ಅಚೀವ್ ಮಾಡಿದ್ದಾರೆ ಅಂತ ಅನ್ಕೋತಾ ಇದ್ದೀನಿ. Thank you so much sir. ನಾನು ಕೂಡ ಎಲ್ಲ ಕೆಲಸ ಆದ್ಮೇಲೆ ಫಸ್ಟ್ ಟೈಮ್ ನೋಡ್ತಾ ಇರೋದು, ಬೆಂಗ ಆಡಿಯನ್ಸ್ ನೋಡ್ತಾ ಇದ್ದೆ. ಸೊ ನನಗೊಂದು ಎಕ್ಸ್ಪೆಕ್ಟೇಷನ್ ಇತ್ತು, ಒಬ್ಬ ಕಲಾವಿದನಾಗಿ ಜನರು ಇಷ್ಟಪಡ್ತಾರೆ ಅಂತ. ಸೊ ತುಂಬಾ ಧೈರ್ಯ ಬಂತು. ಆ ಕ್ಲೈಮ್ಯಾಕ್ಸ್ಗೆ ಸಿಕ್ಕಿದಂತಹ ಚಪ್ಪಾಳೆ ವಿಸಿಲ್ ಏನಿದೆ ಅದು ಸಂತೋಷ್ ಥಿಯೇಟರ್ ಇಂದ ಶುರುವಾಗಿದ್ದು ಇನ್ನಷ್ಟು ಥಿಯೇಟರ್ಗೆ ಅದು ಹಬ್ಬಬೇಕು. ಸೊ ಎಷ್ಟು ಜಾಸ್ತಿ ಜನ ನೋಡ್ತಾರೆ, ಸೊ ಅದರಿಂದ ನಮ್ಮ ಸಿನಿಮಾ ಹಿಟ್ ಆಗುತ್ತೋ ಅನ್ನೋವಂಥದ್ದು ನಿರ್ಧಾರ ಆಗುತ್ತೆ. ಸೊ ದಯವಿಟ್ಟು ನನ್ನ ರಿಕ್ವೆಸ್ಟು, ಒಂದ್ಸಲ ಸಿನಿಮಾ ನೋಡಿ, ಕ್ಲೈಮ್ಯಾಕ್ಸ್ ಆದ್ಮೇಲೆ ನಾನು ಸಿಗ್ತೀನಿ ಎಲ್ಲರಿಗೂ ಆದಷ್ಟು ಥಿಯೇಟರ್ಗಳಲ್ಲಿ. ಸೊ ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ನನಗಂತೂ ತುಂಬಾ ತುಂಬಾ ಖುಷಿಯಾಗಿದೆ.
ಮೇಡಮ್ ಮಾತಾಡಿ, ನೀವು ಮಾತಾಡಿ.
ಮಾತಾಡಿ.
ಖುಷಿ ಆಗುತ್ತೆ, ಆ ರೆಸ್ಪಾನ್ಸ್ ನೋಡಿ ಖುಷಿ ಆಯಿತು. ನಮ್ಮ ಕೆಲಸ ಎಲ್ಲ ಮುಗ್ದಿದೆ. ನಮ್ಮ ಸಿನಿಮಾ ಮಾಡಿ ಪ್ರಮೋಷನ್ ಮಾಡಿ ಎಲ್ಲ ಮಾಡಿದೀವಿ. ಇನ್ನೇನು ಜನರಿಗೆ ಬಿಟ್ಟಿದ್ದೀವಿ. ಒಂದ್ಸಲ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಆಡಿಯನ್ಸ್ ರೆಸ್ಪಾನ್ಸ್ ನೀವು ನೋಡ್ತಾ ಇದ್ದೀರಾ. ಇನ್ನು ನಿಮ್ಮಲ್ಲಿ ನಮ್ದೆಲ್ಲ ಕೆಲಸ ಮುಗ್ದಿದೆ, ಇನ್ನು ಆಡಿಯನ್ಸ್ ಡಿಸೈಡ್ ಮಾಡಿ. ಖುಷಿ ಆಗ್ತಿದೆ ಸರ್, ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಯ್ತು.
ನಿಮ್ಗೆ ಹೇಳುವಾಗೆ ಇಲ್ಲ.
ಆಕ್ಚುಲಿ ತುಂಬಾ ಖುಷಿ ಆಯ್ತು. ನಾನು ರೂಪೇಶ್ ಅವ್ರು ಹೇಳ್ದಾಗೆ ನಾನು ಸಿನಿಮಾ ಅಂತೂ ನೋಡೇ ಇರ್ಲಿಲ್ಲ. ಕ್ಲೈಮ್ಯಾಕ್ಸ್ ನೋಡಿದಾಗ ಅಲ್ಲಿ ವಿಷಲ್ಲು, ಚಪ್ಪಾಳೆ, ರೂಪೇಶ್ ಅವರ ಆಕ್ಟಿಂಗು, Chayan Shetty ಮಾಡಿರುವಂತಹ ಡೈರೆಕ್ಷನ್ ನನಗಂತೂ ತುಂಬಾ ಖುಷಿ ಆಯ್ತು. ಆ ಕ್ಲೈಮ್ಯಾಕ್ಸ್ ಆದ್ಮೇಲೆ ಎಲ್ಲ ಎತ್ತಿಂತ ಚಪ್ಪಾಳೆ ಹೊಡೆದ್ರಲ್ಲ, ಸೊ ಬಹಳನೇ ಖುಷಿ ಆಯ್ತು. ಯಾಕಂದ್ರೆ ನಾನು ಸಿನಿಮಾ ನೋಡಿದ್ದೆ ಇಲ್ಲಿ ಕಂಪ್ಲೀಟ್ ಆಗಿ ಕರಾವಳಿ ಭಾಗದ ಆಚರಣೆ ಇರ್ಬೋದು, ತುಂಬಾ ನ್ಯಾಚುರಲ್ ಆಗಿ ಆ ಸಿಚುವೇಶನ್ ಕಾಮಿಡಿನ ಜನ ಎಂಜಾಯ್ ಮಾಡ್ತಾ ಇದ್ದಿದ್ದು, ನಗ್ತಾ ಇದ್ದಿದ್ದು, ನನಗಂತೂ ತುಂಬಾ ತೃಪ್ತಿ ಇದೆ. ಸೊ ಈ ದಿವಸಕ್ಕೋಸ್ಕರ ಕಾಯ್ತಾ ಇದ್ವಿ. ಸಂತೋಷ್ ಥಿಯೇಟರ್ ಅಲ್ಲಿ ಇಷ್ಟೊಂದು ಜನ ಸೇರ್ಕೊಂಡು ರೆಸ್ಪಾನ್ಸು, ಮತ್ತೆ ಅಲ್ಲೆಲ್ಲ ನಮ್ಮ ಸೀನ್ ಬರುವಾಗ ಅಲ್ಲೂ ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ರು, ಸ್ಕ್ರೀನಿಗೆ ಹೋಗಿ ಕಲರ್ ಪೇಪರ್ಗಳನ್ನ ಹಾಕೋ ಮೂಲಕ. ಸೊ ನೀವೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ನಿಸ್ತು? ನೀವು ನೋಡಿದ್ರಲ್ಲ, ಇಷ್ಟ ಆಯ್ತಾ? ಯಾವ್ದು ಜಾಸ್ತಿ ಇಷ್ಟ ಆಗಿದೆ ನಿಮಗೆ? ಕ್ಲೈಮ್ಯಾಕ್ಸ್. <laughs> Roopesh ಶೆಟ್ಟಿ ಅವರು ಜೊತೆಗೆ ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟ ಆಯ್ತು ಅಂತ ಇಲ್ಲಿ ಮಾಧ್ಯಮ ಮಿತ್ರರೇ ನೋಡಿ ಹೇಳ್ತಾ ಇದ್ದಾರೆ. ಸೊ ಅಲ್ಲಿ ಏನಿದೆ ಕ್ಲೈಮ್ಯಾಕ್ಸ್ ಅಲ್ಲಿ, ಯಾಕೆ ಇಷ್ಟ ಆಯ್ತು ಅಂತ ನಿಮಗೆ ಗೊತ್ತಾಗ್ಬೇಕು ಅಂದ್ರೆ ಎಲ್ರು ಸಿನಿಮಾ ಬಂದು ನೋಡಿ. ಸೊ ನಿಮ್ಮಗಳ ರೆಸ್ಪಾನ್ಸ್ಗೋಸ್ಕರ ನಾವು ಕಾಯ್ತಾ ಇದೀವಿ.
Thank you, thank you so much.
Thank you sir.
Thank you, thank you.
ನೀವೇ ನೋಡಿದ್ರಿ, ಆಡಿಯನ್ಸ್ ಒಪಿನಿಯನ್ ಸಖತ್ತಾಗಿ ಬಂದಿದೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ಗೆ ಸಖತ್ತಾಗಿ ಹೇಳ್ತಿದ್ದಾರೆ. ನಮ್ಮ ಕೆಲಸ ಮುಗ್ದಿದೆ, ನಾವು ಸಿನಿಮಾ ಮಾಡಿ ಪ್ರಮೋಷನ್ ಎಲ್ಲ ಮಾಡಿದೀವಿ. ಇನ್ನೂ ಆಡಿಯನ್ಸ್ ಥಿಯೇಟ್ರಿಗೆ ಬಂದು ನೋಡಬೇಕು. ಎಲ್ಲ ಕಡೆ ಎಲ್ಲೆಲ್ಲಿ ಹೌಸ್ಫುಲ್ ಆಗ್ತಿದೆ ಅಲ್ಲೆಲ್ಲ ಟೀಮ್ ವಿಸಿಟ್ ಮಾಡುತ್ತೆ ಸರ್. ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ, ನೀವೇ ನೋಡಿದ್ರಲ್ಲ, ಖುಷಿ ಆಯ್ತು ಸರ್.
ಪ್ರಮೋಷನ್ ಇಸು ಇನ್ನು ಎಲ್ಲೆಲ್ಲಿ ಹೌಸ್ಫುಲ್ ಆಗುತ್ತೋ ಆ ಶೋಗೆ ವಿಸಿಟ್ ಮಾಡ್ತೀವಿ. ಬೇರೆ ಬೇರೆ ಕಡೆಯಿಂದ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಿದೆ. ನಂಗೆ ತುಂಬ ಜನ ಕಾಲ್ ಮಾಡಿದ್ರು ಈಗಾಗಲೇ. ಚೆನ್ನಾಗಿದೆ ಸರ್, ರೆಸ್ಪಾನ್ಸ್ ಎಲ್ಲ ಕಡೆ ಚೆನ್ನಾಗಿ ಬಂದಿದೆ.
Okay sir, thank you.
Done, thank you sir.
ಒಳ್ಳೇದಾಗಲಿ sir.
Thank you.